ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ಕಥೆಯನ್ನ ಬರೆದು ನಿರ್ದೇಶನ ಮಾಡಿರೋ ನಾನೇ ಸರ್, ಪ್ರವೀಣ್ ಕುಮಾರ್ ಜಿ ಅಂತ, ಬಳ್ಳಾರಿಯವನೇ. PUC ವರೆಗೆ ಇಲ್ಲೇ ಓದಿದ್ದೆ. ಅಪ್ಪ ಇಲ್ಲಿ ಬ್ರೂಸ್ಪೇಟೆ ಪೊಲೀಸ್ ಸ್ಟೇಷನ್ ASI ಆಗಿದ್ರು, ನಾಗೇಂದ್ರಪ್ಪ ಅಂತ, ನಾಗೇಂದ್ರಪ್ಪ ಡಿ ಅಂತ. ಅದು 10 ವರ್ಷದ ಹಿಂದೆ, ಹೌದು, 10 ವರ್ಷದ ಹಿಂದೆ ತೀರಿದ್ರು. ಇದು ನನ್ನ ಹಿನ್ನೆಲೆ. JTS, ARP line school, municipal college ಅಲ್ಲಿ ಓದಿದ್ದು. ಅದಾದ್ಮೇಲೆ ಇಂಜಿನಿಯರಿಂಗಿಗೆ ಬೆಂಗಳೂರಿಗೆ ಹೋಗಿ ಇಂಜಿನಿಯರಿಂಗ್ ಮುಗಿಸಿದ ಮೇಲೆ ನಾನು ಫಿಲ್ಮ್ಗೆ ಬಂದೆ. ಕೂರ್ಮಾವತಾರ ಅಂತ ಗಿರೀಶ್ ಕಾಸರವಳ್ಳಿ ಅವರ ಜೊತೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದೆ. ಅದು ನಂದು ಮೊದಲನೇ ಸಿನಿಮಾ. ಅದಾದ್ಮೇಲೆ ಸಕ್ಕರೆ, ಎಂದೆಂದು ನಿನಗಾಗಿ, ಕಹಿ ಅಂತ ಸಿನಿಮಾಗಳನ್ನ ಮಾಡಿ, ಯೋಗರಾಜ್ ಭಟ್ ಸರ್ ಜೊತೆಗೆ ದನಕಾಯನು ಮತ್ತೆ ಮುಗುಳ್ನಗೆ ಈ ಎರಡು ಸಿನಿಮಾಗಳಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದೆ. ಅದಾಗಿ ಒಂದು 6 ಸಿನಿಮಾಗಳಿಗೆ ಡೈಲಾಗ್ಸ್ ಬರ್ದಿದ್ದೆ. ಅಳಿದು ಉಳಿದವರು, ನಿನ್ನ ಸನಿಹಕ್ಕೆ, ಆಮೇಲೆ ವೃಕ್ಷಂ, ಆಮೇಲೆ ಒಂದು ಸನ್ನೆ ಒಂದು ಮಾತು, ಈಗ ಇನ್ನೊಂದು ಹೊಸ ಸಿನಿಮಾ ಬರ್ತಿದೆ, ಆ ಒಂದು ಸಿನಿಮಾ. ಆ 6 ಸಿನಿಮಾಗಳು ಆದ್ಮೇಲೆ ಕರೋನಾಗಿಂತ ಮೊದಲು ನಾವು ಒಂದಷ್ಟು ಕಥೆಗಳನ್ನ ಬರೀತಿದ್ದೆ. ಅದರಲ್ಲಿ ಮೊದಲು ಕಂಪ್ಲೀಟ್ ಆಗಿದ್ದು ಈ ಅಮರ ಪ್ರೇಮಿಯರು ಲವ್ ಸ್ಟೋರಿ. ಒಂದು ಪ್ರೇಮ ಕಥೆ ಹೇಳಬೇಕು ಅಂತಿತ್ತು. ಆ ಪ್ರೇಮ ಕಥೆಯ ಎರಡನೇ ಭಾಗದಲ್ಲಿ ಹುಡುಗ ಹುಡುಗಿ ಸಿಗೋ ತರದ ಕಥೆ ಇತ್ತು. ಅದು ಬೆಂಗಳೂರು ತರದ ಊರುಗಳಲ್ಲಿ ಏನಾದ್ರೆ ಏನು ಅಂತಂದ್ರೆ, ಹುಡುಗ ಹುಡುಗಿ ಅಥವಾ ಯಾರೇ ಆಗ್ಲಿ ಬದುಕಲ್ಲಿ ಒಂದ್ಸರಿ ತೀರ್ಮಾನ ಮಾಡಿದ್ರೆ ನಾನು ಅವನಿಗೆ ಸಿಗ್ಬಾರ್ದು ಅಥವಾ ನಾನು ಅವಳಿಗೆ ಸಿಗ್ಬಾರ್ದು ಅಂತ ತೀರ್ಮಾನ ಮಾಡಿದ್ರೆ ಅಂತ ದೊಡ್ಡ ಊರುಗಳಲ್ಲಿ ಸಿಗದೇ ಇಲ್ಲ. ಆದ್ರೆ ನಮ್ಮಂತ ಊರುಗಳಲ್ಲಿ, ನಮ್ಮ Ballari ಅಂತ ಊರಲ್ಲಿ ಒಂದೇ ಬಸ್ ಸ್ಟ್ಯಾಂಡ್ ಇರುತ್ತೆ, ಅಥವಾ ಒಂದೇ ದೊಡ್ಡ ಹೆಸರಾಂತ ಗುಡಿ ಇರುತ್ತೆ, ದುರ್ಗಮ್ಮನ ಗುಡಿ ತರ, ಅಥವಾ ರೈಲ್ವೆ ಸ್ಟೇಷನ್ ಒಂದೇ ಇರುತ್ತೆ, ಸೆಕೆಂಡ್ ಗೇಟು ಫಸ್ಟ್ ಗೇಟು, ಅಥವಾ ಯಾವ್ದೋ ಪಾರ್ಕ್ ಇರುತ್ತೆ, ರಾಜ್ಕುಮಾರ್ ಪಾರ್ಕ್ ತರ. ಸೊ ಈ ತರದ ಜಾಗಗಳೆಲ್ಲ ಆದ್ರೆ ಒಬ್ರು ಇನ್ನೊಬ್ರಿಗೆ ಮುಂದೆ ಸಿಕ್ಕೇ ಸಿಗ್ತಾರೆ. ಸೊ ಆ ಸಾಧ್ಯತೆಗಳನ್ನ ನಾನು ಹುಡುಕ್ಬೇಕಾಗಿತ್ತು. ಹಂಗಾಗಿ ನನಗೆ ಗೊತ್ತಿರೋ ಊರಲ್ಲೇ ಇಡೀ ಕಥೆಯನ್ನ ಇಟ್ರೆ ಅದು ಕನ್ನಡದ ಮೊತ್ತ ಮೊದಲ ಸಿನಿಮಾ ಅಮರ ಪ್ರೇಮಿ ಅರುಣ್ ಅಂತ. ಇದು ನಮ್ಮ ಸಿನಿಮಾದ ವಿಶೇಷ. ಈಗಾಗಲೇ ಬಿಡುಗಡೆಯಾಗಿ 5 ದಿನಗಳು ಕಳೆದಿವೆ. ನೋಡಿದವರೆಲ್ಲ ತುಂಬಾ ಕೊಂಡಾಡ್ತಿದ್ದಾರೆ. ಉಮಾ ಟಾಕೀಸ್ ಅಲ್ಲಿ ಇದೆ. ಇವತ್ತು 2 ಗಂಟೆಗೆ ನಾವು ನಮ್ಮ ಇಡೀ ತಂಡ ಅಲ್ಲಿಗೆ ಹೋಗ್ತಾ ಇದೀವಿ ನಾವು. ಇಷ್ಟು ಈ ಖುಷಿನ ನಾನು ಹಂಚ್ಕೊಳ್ಬೇಕಾಗಿತ್ತು ಬಳ್ಳಾರಿಗಳೊಂದಿಗೆ. ಯಾಕಂದ್ರೆ
ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮುಗುಳು ನಗೆ, ದನಕಾಯನು ಆ ಥರ ದೊಡ್ಡ ದೊಡ್ಡ ಸಿನಿಮಾಗಳನ್ನ ಅಲ್ಲೆಲ್ಲ ಅಸೋಸಿಯೇಟ್ ಆಗಿದ್ರು. ಅಂದ್ರೆ ಅಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿದ್ರು. ನಮ್ಮ ಸಿನಿಮಾಗೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್. ಒಲವು ಸಿನಿಮಾ ಅನ್ನೋ ಸಂಸ್ಥೆನ ಕಟ್ಟಿದ್ವಿ ನಾವು. ಅಂದ್ರೆ ಕೊರೋನಾ ಆದ್ಮೇಲೆ ಒಂದಷ್ಟು ಗೆಳೆಯರ ಜೊತೆಗೆ ಕೂಡಿ ಇದನ್ನ ಈ ತರ ಸಿನಿಮಾ ಮಾಡೋಣ, ಒಂದಷ್ಟು ಜನರು ಪ್ರತಿಯೊಬ್ಬರಿಂದ ಒಂದೊಂದಷ್ಟು ದುಡ್ಡನ್ನ ಕೂಡಿ ಹಾಕಿ ಮಾಡೋಣ ಅಂತ. ದುಡ್ಡು ಹಾಕಿದ್ರು ಕೂಡ ಒಂದಷ್ಟು ಜನ ನನ್ನ ಗೆಳೆಯರು ಹಿಂದೆಗಡೆ ಇದ್ದಾರೆ. ಸೊ ಅವರ ಎಲ್ಲ ನೆರವಿನಿಂದ ಒಲವು ಸಿನಿಮಾದ ಮೂಲಕ ಒಲವು ಬಳಗ ಅನ್ನೋದನ್ನ ಕಟ್ಟಿ ಅಮರ ಪ್ರೇಮಿಯರು ಆ ಒಲವು ಬಳಗದಿಂದ ಬಂದಿರುವ ಮೊದಲ ಸಿನಿಮಾ.
ನನಗೆ ಅಮರ ಪ್ರೇಮಿ ಅರುಣ್ ಸಿನಿಮಾ ತುಂಬಾ ಖುಷಿ ಕೊಡ್ತು.
ನಾನು ಬಂದು Ballari ದುರ್ಗಮ್ಮ ದೇವಸ್ಥಾನದಲ್ಲಿ ಶೂಟಿಂಗ್ ಇತ್ತು. ಮೊದಲು ಶೂಟು ಹೀರೋ ಜೊತೆ ಬಂದು ಅವನು ದುರ್ಗಮ್ಮ ನೋಡ್ಕೊಂತ ಬಂದು ನಾನು ಡ್ಯಾಶ್ ಹೊಡಿತಾನೆ, ನನ್ನ ಕೈಯಲ್ಲಿ ಪಟ್ಟಿಗೆಲ್ಲ ಬಿದ್ದೋಗ್ಬಿಡುತ್ತೆ. ಅಲ್ಲೊಂದೆರಡು ಡೈಲಾಗ್ ಇದೆ. ಮತ್ತೆ ಆಮೇಲೆ ಇವರಿಬ್ರು ಜೊತೆಗೆ ಒಂದಿನ ಬರ್ತಾರೆ, ಅಲ್ಲೊಂದಿನ ಶೂಟ್ ಅಲ್ಲಿತ್ತು. ಅದು ತುಂಬಾ ಚೆನ್ನಾಗಿದೆ. ಆಮೇಲೆ ಸಿನಿಮಾದ ಅಭಿಪ್ರಾಯ ತುಂಬಾ ಚೆನ್ನಾಗಿದೆ. Instagram, Facebook, Twitter ಅಲ್ಲೆಲ್ಲ ನಾನು ನೋಡ್ತಾ ಇದ್ದೀನಿ. ಬೆಂಗಳೂರವರು ಸಹ ನಮ್ಮ Ballari ಯನ್ನ ಮೆಚ್ಕೊಳ್ತಾ ಇದ್ದಾರೆ, ಅದು ತುಂಬಾ ಹೆಮ್ಮೆ. ಅಂದ್ರೆ Ballari ಅಂದ್ರೆ ಹುಟ್ಟು ಬೆಂಗಳೂರವರಲ್ಲ, ಈ ಅಕ್ಕಪಕ್ಕದ ಜಿಲ್ಲೆಯವರಾಗಿರ್ಬೋದು, ಈ ಜಿಲ್ಲೆಯ ಮಕ್ಕಳು ಅಲ್ಲಿರ್ಬೋದು. ನಮ್ಮ Ballari ಅಂದ ತಕ್ಷಣನೇ ಎಲ್ಲರೂ ಬಂದು ಚಿಕ್ಕ ಮಕ್ಕಳಿಂದ ವಯಸ್ಸಿನವರು ಮತ್ತು ವಯಸ್ಸಾದವರು ಸಹ ನೋಡಿ ತುಂಬಾ ಖುಷಿ ಪಡ್ತಾ ಇದ್ದಾರೆ. ನಾನಂತೂ Instagram ಓಪನ್ ಮಾಡಿದ್ರೆ ಅಮರ ಪ್ರೇಮಿ ಅರುಣ್, ಟ್ವಿಟರ್ ಓಪನ್ ಮಾಡಿದ್ರೆ ಅಮರ ಪ್ರೇಮಿ ಅರುಣ್, ಫೇಸ್ಬುಕ್ ಆನ್ ಮಾಡಿದ್ರೆ ಇವರೇ ಇದೇ ಸಿನಿಮಾದೇ ಬರುತ್ತೆ, ಇವರೆಲ್ಲರೂ ಮಾತಾಡೋದೇ ಇರುತ್ತೆ. ನನಗೆ ತುಂಬಾ ಖುಷಿ ಆಗ್ತಿದೆ. ಯಾಕಂದ್ರೆ ಮೊನ್ನೆ ಕುಬುಸ ಅನ್ನೋ ಒಂದು ಸಿನಿಮಾ ಮಾಡಿ ತುಂಬಾ ಸೋತೋದ್ರು ಡೈರೆಕ್ಟ್, ಅದು ಓಡ್ಲೇ ಇಲ್ಲ. ಮತ್ತು ಒಳ್ಳೆ ಕತೆ, ಕಾದಂಬರಿ ಆದಂತ ಸಿನಿಮಾ ಓಡ್ಲೇ ಇಲ್ಲ. ಇದು ಏನಾಗುತ್ತೋ ಇದೇನಾಗುತ್ತೋ ಅಂತ ಭಯ ಇತ್ತು. ಆದ್ರೆ ಆ ಸಿನಿಮಾಕ್ಕೆ ಎಲ್ಲೂ ಅವಕಾಶ ಆ ಕಡೆ ಎಲ್ಲ ನಮಗೆ ಥಿಯೇಟರ್ ಸಿಗ್ಲಿಲ್ಲ. ಯಾಕೆ ಸಿಗ್ಲಿಲ್ಲ ಅದು ಗೊತ್ತಾಗ್ಲಿಲ್ಲ ನನಗೆ. ಆದ್ರೆ ನಮ್ಮ ಪ್ರವೀಣ್ ಎಲ್ಲಾ ಕಡೆ ಪ್ರಚಾರ ತಗೊಂಡು ಆ ಸಿನಿಮಾನ ಎಲ್ಲಾ ಕಡೆ ಒಂದು 25 ಜಿಲ್ಲೆಗಳಲ್ಲಿ ಅದನ್ನ ಬಿಡುಗಡೆ ಮಾಡಿದ್ದಾರೆ. ಸಿನಿಮಾ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ತುಂಬಾ ದೊಡ್ಡದಿದೆ. ನೋಡಕ್ ನೋಡಿದ್ರೆ ಅಷ್ಟು ಇದಿಲ್ಲ ಅನಿಸ್ತಾ ಇತ್ತು ನನಗೆ. ಅವ್ರನ್ನ ಆರಾಧಿಸಬೇಕು, ಕನ್ನಡ ಕಲಾವಿದರನ್ನ, ಇಂಥ ಯುವ ಕಲಾವಿದರನ್ನ ಬೆಳೆಸ್ಬೇಕು. ಆ ಎಲ್ಲಾ ಬೆಳವಣಿಗೆಗೆ ನೀವೆಲ್ಲರೂ ಕಾರಣೀಕರ್ತರು, ನೀವು ಅವರನ್ನ ಬೆಳೆಸ್ಬೇಕು ಅಂತ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಇದು ಅಮರ ಪ್ರೇಮಿ ಅರುಣ್ ಸಿನಿಮಾ, ಅಮ್ಮನು ಹೇಳ್ದಂಗೆ ಇದು ಮೊಟ್ಟ ಮೊದಲ ಕನ್ನಡ ಸಿನಿಮಾ, Ballari ಯಲ್ಲೇ ಆಗಿರುವಂತದ್ದು ಮತ್ತೆ Ballari ಗುಡಿಯಲ್ಲೇ ಇರುವಂತದ್ದು. ಸೊ ಈ ಸಿನಿಮಾ ಮಾಡುವಾಗ, ಈ ಸಿನಿಮಾ ನನಗೆ ಬಂದಾಗ ಮೇನ್ ನನಗೆ ಖುಷಿಯಾಗಿದ್ದು ಆ ಕಥೆಯಿಂದ. ಅದಾದ್ಮೇಲೆ ವರ್ಕ್ಶಾಪ್ ಟೈಮ್ ಅಲ್ಲಿ ನಾನು ಪ್ರವೀಣ್ ಅವರೆಲ್ಲ Ballari ಬಂದ್ಮೇಲೆ Ballari ಯಲ್ಲಿ ಒಂದಿಷ್ಟು ಸುತ್ತಾಟ, ಕ್ಯಾರೆಕ್ಟರ್ ವೈಸ್ ಪ್ರಿಪೇರ್ ಆಗೋದಕ್ಕೆ, ಅದ್ರ ಜೊತೆ ಇಲ್ಲೊಂದಿಷ್ಟು ಗೆಳೆಯರು. ಸೊ ಇದೆಲ್ಲ ಹೇಗಾಯ್ತು ನನಗೆ ಅಂದ್ರೆ, ನಾನು ಒಬ್ಬ Ballari ಅವನೇ ಹುಡುಗ ಅನ್ನೋ ಒಂದು ಲಿಟ್ರಲಿ ಶೂಟಿಂಗ್ ಇಂದ ಮುಂಚೆಯಿಂದಾನೇ ಆಯ್ತು. Because ಅಪ್ಪಾಜಿ ಕಡೆಯವರು ಈ ಕಡೆ ನಾರ್ತ್ ಕರ್ನಾಟಕ ಬೆಲ್ಟ್ ಸೈಡ್ ಜಾಸ್ತಿ, ಅಪ್ಪಾಜಿ ಕಡೆ ರಿಲೇಟಿವ್ಸ್ ಎಲ್ಲ. ಸೊ ನನ್ನ ಪ್ರವೀಣ್ ಅವರಿಗೆ ಅವಾಗ ಹೇಳ್ತಿರ್ತೀನಿ, ಈ ಸೆಟ್ ಬಂದಾಗೆಲ್ಲ ನನಗೆ ಹಿಂದಿನ ಜನ್ಮದಲ್ಲಿ ಇಲ್ಲಿ ಹುಟ್ಟಿದ್ನೇನೋ ಅಂತ ಒಂದು ಫೀಲ್ ಕೊಡುತ್ತೆ ನನಗೆ, ಅಷ್ಟು ಕನೆಕ್ಟ್ ಆಗ್ತೀನಿ ಇವು ಇದಕ್ಕೆ ಅಂತೇಳಿ. ಸೊ ಇದೆಲ್ಲ ಕೂಡಿ ಬಂದಾಗ ಗೊತ್ತಿಲ್ಲ, ನಾನು ಅಮರ ಪ್ರೇಮಿ ಅರುಣಲ್ಲಿ ಒಬ್ಬ Ballari ಹುಡುಗನಾಗಿ ಇಲ್ಲಿ ಈ ಸಿನಿಮಾದ ಮೂಲಕ Ballari ಜನತೆ ಇನ್ನೊಂದಿಷ್ಟು ಹತ್ರ ಆಗ್ತಿದೀನಿ ಅನ್ನೋದು ಒಂದು ಖುಷಿ. ಸೊ ನಮ್ಮ ಸಿನಿಮಾ ಬೆಂಗಳೂರಲ್ಲಿ ತುಂಬಾ ಒಳ್ಳೆ ರೆಸ್ಪಾನ್ಸ್ ತಗೊಳ್ತಾ ಇದೆ. ಅಮ್ಮ ಹೇಳ್ದಂಗೆ, ಪ್ರವೀಣ್ ಅವ್ರು ಹೇಳ್ದಂಗೆ, ಈ Ballari ನುಡಿ ಮೀರಿ, ಅಂದ್ರೆ ಈಗ ನಾರ್ಮಲ್ ಒಬ್ಬ ಕನ್ನಡಿಗ ಅಲ್ಲಿ ಈಗ ನಾರ್ತ್ ಕರ್ನಾಟಕದೇ ಒಂದ್ ಬೇರೆ ಸ್ಟೈಲ್ ಇರುತ್ತೆ ಟಾಕಿಂಗ್. ಸೊ ಅದನ್ನೆಲ್ಲಾ ಮೀರಿ ಜನಗಳು ತುಂಬಾ ಇಷ್ಟಪಟ್ಟು ನಮ್ಮ ಸಿನಿಮಾನ ಸ್ವೀಕರಿಸಿದ್ದಾರೆ. ಎಲ್ಲಾ ತರಹದ ವಯಸ್ಕರು ಕೂಡ, ಸಣ್ಣವರಿಂದ ಹಿಡಿದು ದೊಡ್ಡವ್ರ ತನಕ. ನಾವು ಥಿಯೇಟರ್ ವಿಸಿಟ್ ಬೆಂಗಳೂರು ಮಾಡ್ತಾ ಇದ್ವಿ. ಸೊ ಅವರೆಲ್ಲ ಸಣ್ಣವರು ಕೂಡ ತುಂಬಾ ಎಂಜಾಯ್ ಮಾಡ್ಬಿಟ್ಟು ಅವ್ರು ಎಕ್ಸೈಟ್ ಆಗ್ತಿದ್ದಾರೆ. ನಾವು ಥಿಯೇಟರ್ ವಿಸಿಟ್ ಮಾಡ್ತಿರೋದಕ್ಕೆ ನೋಡಿದ ತಕ್ಷಣ ತುಂಬಾ ಚೆನ್ನಾಗಿದೆ ಅಂತ ಹೇಳಿ. ಸೊ ಆ ಪಾತ್ರಗಳನ್ನ ಅವ್ರಿಗೆ ಅವ್ರು ನೋಡ್ಕೊಳ್ತಿರೋದು. ಸೊ ನಮ್ಮನೆ ಮಗ, ನಮ್ಮನೆ ಮಗಳು ಅನ್ನೋ ತರ, ಅಥವಾ ಅಜ್ಜಿ.
ಇದು ಬಳ್ಳಾರಿನೇ ಕಂಪ್ಲೀಟ್ ಶೂಟ್ ಮಾಡಿರೋದು. ಸೊ Ballari ಭಾಷೆ ಮತ್ತೆ Ballari ಕತೆ. ಸೊ ಇಲ್ಲಿ ಹೆಂಗ್ ಆಗ್ಬಿಟ್ಟಿತ್ತು ಅಂತಂದ್ರೆ, ನಾವು 54 ಡೇಸ್ ಶೂಟ್ ಮಾಡಿದೀವಿ. ನಂಗೆ ಒಂಥರ Ballari ಒಂಥರ ಸೆಕೆಂಡ್ ಹೋಮ್ ಅಂತ ಹೇಳ್ಬೋದು. ಸೊ ಇಲ್ಲಿ ತುಂಬಾ ಸುತ್ತಾಡಿದೀನಿ. ಅಂಡ್ ನಾನ್ ಕಾವ್ಯ ಮನೆ ಬಂದು ಶಿರಿವಾರ ಅಲ್ಲಿ ಶೂಟ್ ಮಾಡಿದ್ದು. ಅಲ್ಲಿ ಹೆಂಗಿತ್ತಿತ್ತು ಅಂದ್ರೆ, ಶೂಟಿಂಗ್ ಮಧ್ಯದಲ್ಲಿ ಏನಾಗ್ತಿತ್ತು ಅಂದ್ರೆ, ಅವ್ರ ಮನೆ ಕರ್ಕೊಂಡು ಹೋಗ್ಬಿಡ್ತಿದ್ರು, ಊಟ ಮಾಡಕ್ ಹೋಗ್ಬಿಡ್ತಿದ್ದೆ. ಸೊ ಅಷ್ಟು ಒಂಥರ ಮನೆ ಮಕ್ಳ ತರ ಟ್ರೀಟ್ ಮಾಡ್ತಾರೆ ಇಲ್ಲಿ Ballari ಅವರು. ಅದು ತುಂಬಾ ಖುಷಿ ಇದೆ. ನಾವೊಂದು 2-3 ಡೇಸ್ ಇಂದ ಅಲ್ಲಿ ಬೆಂಗಳೂರು ಆಡಿಯನ್ಸ್ ಜೊತೆ ಥಿಯೇಟರ್ ವಿಸಿಟ್ ಮಾಡಿ ಒಂದು ತುಂಬಾ ಒಳ್ಳೆ ರೆಸ್ಪಾನ್ಸ್ ಎಲ್ಲ ಸಿಕ್ಕಿದೆ. ಇವತ್ತು ಇಲ್ಲಿ Ballari ಮಂದಿ ಜೊತೆ ನಾವು ಸಿನಿಮಾ ನೋಡ್ತೀವಿ. ಸಖತ್ ಎಕ್ಸೈಟ್ ಆಗಿದೆ ನನಗೆ. ಅಂಡ್ ಈ ಕಾವ್ಯ ಪಾತ್ರದ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಆಡಿಯನ್ಸ್ ಒಂಥರ ಅದು ಮನೆ ಮಗಳ ತರ ಫೀಲ್ ಕೊಟ್ಬಿಟ್ಟಿದೆ. ಒಂಥರ they have accepted me as their ಒಂಥರ ಮನೆ ಮಗಳು ತರ. ತುಂಬಾ ಖುಷಿ ಇದೆ ನನಗೆ. ಅಂಡ್ ಇದೊಂಥರ ಪಕ್ಕಾ ಫ್ಯಾಮಿಲಿ ಎಂಟರ್ಟೈನರ್, ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಎಲ್ಲರೂ ಸಿನಿಮಾ ನೋಡಿ. ನಿಮ್ಮ ಆಶೀರ್ವಾದ ಮತ್ತೆ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಮತ್ತೆ ನನ್ನ ಎಂಟೈರ್ ಅಮರ ಪ್ರೇಮಿ ಅರುಣ್ ತಂಡದ ಮೇಲೆ ಇರ್ಲಿ ಅಂತ ಕೇಳ್ತೀನಿ. Thank you.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.